ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಗೂಳಿಪುರ ಗ್ರಾಮದ ಜಮೀನಿನಲ್ಲಿ ಚಿರತೆ ಪ್ರತ್ಯಕ್ಷ, ಗ್ರಾಮಸ್ಥರಲ್ಲಿ ಆತಂಕ. ಚಾಮರಾಜನಗರ ತಾಲೂಕಿನ ಗೂಳಿಪುರ, ಕೆಂಪನಪುರ, ಹೊಮ್ಮ ಹಾಗೂ ಅಂಬಳೆ ಗ್ರಾಮಗಳ ಸುತ್ತಮುತ್ತಲಿನ ಜಮೀನುಗಳಲ್ಲಿ ಸುಮಾರು ದಿನಗಳಿಂದ ಚಿರತೆ ಅಡ್ಡಾಡುತ್ತಿದೆ. ಹಲವಾರು ಬಾರಿ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದರೂ ತಲೆ ಕೆಡಿಸಿಕೊಳ್ಳದ ಅಧಿಕಾರಿಗಳ ಮೇಲೆ ಗ್ರಾಮಸ್ಥರು ಬೇಸರ ವ್ಯಕ್ತಪಡಿಸಿದ್ದಾರೆ. 3 ದಿನದಿಂದ ಚಿರತೆ ಹೆಜ್ಜೆ ಪತ್ತೆಯಾಗಿದ್ದು, ಗೂಳಿಪುರ ಗ್ರಾಮದ ಮೂಗನಾಯಕರವರ ಕಣ್ಣಿಗೆ ಬಿದ್ದಿದೆ. ನಂತರ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದು, ಬೋನ್ ತಂದು ಇಡುವುದಾಗಿ ಅಧಿಕಾರಿಗಳು ಹೇಳಿ ಸ್ಥಳಕ್ಕೆ ಭೇಟಿ ನೀಡಿರುವುದಿಲ್ಲ. ಹಾಗಾಗಿ ಇಲಾಖೆಯಿಂದ ಯಾವುದೇ ಪ್ರಯೋಜನ ಆಗಿಲ್ಲ ಸಾರ್ವಜನಿಕರು ಎಂದು ತಿಳಿಸಿದರು. ನಂತರ ಗೂಳಿಪುರ ಗ್ರಾಮದ ರಾಜಣ್ಣ, ನಂಜನಾಯಕ ಎಂಬುವವರು ಮಾತನಾಡಿ, ಚಿರತೆಯನ್ನು ಸೆರೆ ಹಿಡಿದು ನಮಗೆ ನಿರ್ಭೀತಿಯಿಂದ ಓಡಾಡಲು ಅನುಕೂಲ ಮಾಡಿಕೊಡಿ ಎಂದು ಇಲಾಖೆಗೆ ಮಾಧ್ಯಮದ ಮೂಲಕ ಮನವಿ ಮಾಡಿದ್ದಾರೆ. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ನಮ್ಮ ರಾಜಣ್ಣ ಅಂತ ಗ್ರಾಮಸ್ಥರು. ಚಿರತೆ ಬಂದ್ಬಿಟ್ಟಿದೆ, ನಮ್ಗೆ ಹೊಲಕ ಪಲ್ಕವೆಲ್ಲ ಹೋಗಕ್ಕೆ ಭಯ ಆಯ್ತದ. ಬಂದು ಪಾಲಿಸ್ಟ್ರು ನಿಕ್ರ ದಯಮಾಡಿ ಹಿಡ್ಕೊಂಡು ಹೋಗಿ. ಗೂಳಿಪುರ ಗ್ರಾಮದಲ್ಲಿ ಮೂಗಣ್ಣನವರು ಕಂಡಿದ್ದಾರೆ, ವಾಗದ ತೋಟದಿಂದ ಆಗೋರೆ ಮೂಗಣ್ಣನವರು ಕಂಡಿದ್ದಾರೆ. ಈ ಚರಿ ಹೊಸ ಪಸ ದನ ಪನ ಎಲ್ಲ ಹೊಡ್ಕೊಂಬಕ ಭಯ ಆಯ್ತದ. ನಮ್ಮ ಫಾರೆಸ್ಟು ಬಂದಿದ್ದು ಒಂದು ವಾರದಿಂದ ಎಲ್ಲ ಅಜ್ಜ ಗುರ್ತು ಎಲ್ಲ ಅದೇ ಇಲ್ಲಿ ಕಬ್ಬಿನ ಗದ್ದೆ ಸೇರ್ಕೊಬಿಟ್ಟಿದೆ. ಒಬ್ಬರು ಬರೋಕ್ಕಾಗಲ್ಲ. ದಯವಿಟ್ಟು ಬಂದು ಅವನಿಗೆ ಹಿಡ್ಕೊಡಿ ಫಾರೆಸ್ಟು. ಸಾರ್ವಜನಿಕರು ಅನುಕೂಲ ಮಾಡ್ಕೊಳ್ಳಿ. ನಮ್ಗೊಂದು ವಾರದಿಂದ ಭಯ ಆಯ್ತದೆ. ಓಡಾಡೋರೆಲ್ಲವ ನಮ್ಮ ಗೂಳಿಪುರ ಗ್ರಾಮದಲ್ಲಿ ಹುಷಾರಾಗಿ ಓಡಾಡಿ. ಇಲ್ಲಿ ಚಿರತೆ ಬಂದಿದೆ.
ನಮಸ್ಕಾರ ಸರ್, ನಾವು ಗುಳಿಪುರದವರು, ನಂಜನಾಯಕ ಅಂತ ನಮ್ಮ ಹೆಸರು. ನಾವು ತೋಟಗಳಿಗೆ ಹೋಗೋಕ್ಕೆ ಹಾಕಿಲ್ಲ, ಹಸುಗಳು ಮೇಯ್ಸೋಕ್ಕೂ ಆಯ್ತಾಯಿಲ್ಲ. ನಾವು ಇಲ್ಲಿ ರೋಡ್ಲಿ ನಿಂತ್ಕೊಂಡು ಮೇಯಿಸ್ತಾ ಇರೋದು, ಭಯ ಆಗ್ತಾಯಿದೆ. ಬೆಳಗ್ಗೆ ನಮ್ಮ ಕಡೆಯವರೊಬ್ಬರು ನೋಡಿದ್ದಾರೆ ಹುಲಿ ಇದು ಚಿರತೆನ, ಅದ್ರ ಹೆಜ್ಜೆ ಗುರುತು ಎಲ್ಲ ಇದೆ ನೋಡಿದ್ದೀವಿ. ಬಂದು ದಯವಿಟ್ಟು ಅದನ್ನೊಂದು ಸ್ವಲ್ಪ ಸಹಕರಿಸಿ ನಮ್ಗೆ ಸ್ವಲ್ಪ ಧೈರ್ಯ ಮಾಡಿ. ನಾವು ಕಾಡಿಗೆ ಹೋಗೋಕ್ಕೆ ಆಯ್ತಾಯಿಲ್ಲ, ಒಂದು ಕೆಲಸ ಬರೋಕ್ಕೂ ಆಯ್ತಾಯಿಲ್ಲ ಹೋಗೋಕ್ಕೆ. ನೋಡಿ, ಹಸುಗಳು ಇಟ್ಕೊಂಡು ನೋಡಿ ನಾವು ರೋಡ್ಲಿ ನಿಲ್ಸ್ಕೊಂಡು ನಿಂತಿದ್ದೀವಿ, ಮೇಯ್ಸೋಕ್ಕೆ ಆಯ್ತಾಯಿಲ್ಲ. ಒಳಕ್ಕೆ ಹೋಗಿ ಎಲ್ಲ ಕಾಡಿನಾಗಿದೆ, ಒಳಗೆ ಕಬ್ಬಿನ ಗದ್ದೆಗಳು ಎಲ್ಲಿರ್ತದೆ ಏನನ್ನೋದು ನಮ್ಗೆ ಭಯ ಇರುತ್ತೆ. ಅದರಿಂದ ನೀವು ಒಂದು ಸ್ವಲ್ಪ ದಯವಿಟ್ಟು ಜಲ್ದಿ ಬಂದು ಅದನ್ನು ಇದು ಮಾಡಿಕೊಡ್ಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.